ಬಸ್ ಹತ್ಬೇಕಂತಂದ್ರು 4 ಕಿಲೋಮೀಟರ್ಸ್ ಹೋಗ್ಬೇಕಾಗತ್ತೆ. ನೋಡಿ ಎಷ್ಟು ಆಸರೆಯಾಗಿದೆ ಅಂತ ಹೇಳಿ. ಇಷ್ಟೊತ್ತಾದರೂ ನೀರು ಕುಡಿಯೋಕೆ ಬರೋಕ್ಕಾಗಿಲ್ಲ ಇವರಿಗೆ. ನೋಡಿ ಸಿಂಡ್ಲೆ ಬಳ್ಳಿ ಎಲ್ಲ ಸತ್ತೋಯಿತು, ಆದರೆ ಸಿಂಡ್ಲೆಕಾಯಿನ ಹಾಗೆ ತೆಗ್ದು ಇಟ್ಕೊಂಡಿದ್ದೀನಿ. ನನ್ನ ಕತೆ ಮುಗೀತು ಈಗ. ಹೆಂಗೆ ತಿಂತಾರೆ ಅಂತ ಹೇಳಿ ಅಪ್ಪೋ. ನಾ ಅಮ್ಮನ ಕೆಲಸ ಆಗಿತ್ತು, ಆದರೆ ಇವತ್ತು ನನಗೆ ಬಂದಿದೆ. ಇವ್ರು ತಂದು ಹಾಕೋದೇನು ದೊಡ್ಡ ವಿಷಯ ಅಲ್ಲ. ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. Welcome back to my new vlog. ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ನ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇವತ್ತು ನಾನು ಊಟ ಎಲ್ಲ ಆದಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡಲಿಕ್ಕಾಗಿಲ್ಲ, ಯಾಕೆಂದರೆ ಇವತ್ತು ಅಮ್ಮ ಕೂಡ ಮನೇಲಿಲ್ಲ. ಅಮ್ಮ ಇವತ್ತು ಬೆಳಿಗ್ಗೆ ಅಕ್ಕನ ಮನೇಲಿ ಗೃಹ ಪ್ರವೇಶ ಇದೆ ಅಂತೇಳಿ ಅಲ್ಲಿ ಹೋದರು. ಅಮ್ಮಂಗೆಲ್ಲ ಅಲ್ಲಿ ಬಸ್ ಹತ್ತಿಸಿ ಬರೋ ತನಕ ಸ್ವಲ್ಪ ಲೇಟ್ ಆಯಿತು. ಆಲ್ಮೋಸ್ಟ್ ನಮಗೆ ಬಸ್ ಹತ್ತಬೇಕಂತಂದ್ರು 4 ಕಿಲೋಮೀಟರ್ಸ್ ಹೋಗಬೇಕಾಗತ್ತೆ. ಅಮ್ಮಂಗೆ ಹೋಗಿ ಬಿಟ್ಟು ಬಂದೆ. ಹಾಗೆ ಅಲ್ಲೇ ಹತ್ರದಲ್ಲಿ ದಾರಿ ಮೇಲೆ ಸಿಗತ್ತೆ ನಮ್ಮದು ಹೊಸ ತೋಟ, ಅಲ್ಲಿನೂ ಕೂಡ ಹೋಗಿ ನೋಡ್ಕೊಂಡು ಬಂದೆ. ಯಾಕಂದರೆ ತುಂಬ ದಿನ ಆಗಿತ್ತು ಹೋಗಿ ನೋಡಿರಲಿಲ್ಲ. ಹಾಗಾಗಿ ಅಲ್ಲಿನೂ ಕೂಡ ಹೋಗಿ ಕಣ್ಣಾಯಿಸ್ಕೊಂಡು ಬಂದೆ. ಹಾಗೆ ಗಾಡಿ ತಗೊಂಡು ಹೋಗಿದ್ನಾಗಿತ್ತು, ಹಾಗೆ ಹೋಗಿ ನೋಡ್ಕೊಂಡು ಬಂದೆ. ಹಾಗೆ ಬಂದು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ, ಮನೆ ಅಡುಗೆ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಬರೋ ತನಕ ಕರೆಕ್ಟಾಗಿ 12 ಗಂಟೆ ಆಯಿತು. ಇಲ್ಲಿ ಅಪ್ಪ ಆಲ್ರೆಡಿ ಬೆಳಿಗ್ಗೆ ದನಗೆಲ್ಲ ತಗೊಂಡು ಬಂದಿದ್ರಾಗಿತ್ತು. ದನಕ್ಕೆ ತಗೊಂಡು ಬರೋದೇ ಅವರಿಗೆ ಮೇಯಿಸೋದೇ ತುಂಬ ನಮ್ಮದು ಸಮಸ್ಯೆ ಆಗಿಬಿಡತ್ತೆ. ಯಾಕೆಂದರೆ ಇವಾಗ ಹೋಗ್ತಾ ಹೋಗ್ತಾ ಬೇಸಿಗೆ ಬಿದ್ದಂಗೆ ಬ್ಯಾಣದಲ್ಲಿರುವಂಥ ಹುಲ್ಲೆಲ್ಲ ಸಾಯತ್ತೆ, ಅಷ್ಟೊಂದು ಸಿಗೋದಿಲ್ಲ ಮೇವು. ಹಾಗಾಗಿ ಇವಾಗಲೇ ನಾವು ತಗೊಂಡು ಮೇಯ್ಸ್ಲಿಕ್ಕೆ ಹಾಕಿಬಿಟ್ರೆ ಇರುವಷ್ಟು ಹುಲ್ಲಾದರೂ ಅವ್ರು ತಿನ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಇವಾಗ ಈ ತೋಟದ್ದೆಲ್ಲ ಮುಗೀತು, ಕಳೆ ಎಲ್ಲ ತೆಗೆದು ಮುಗೀತು ಅಂದರೆ ಮತ್ತು ಇಲ್ಲಿ ನಾವು ಬರೋದು ಬೇಗ ಬರೋದಿಲ್ಲ, ಅಡುಗೆ ಕೊಯ್ಯೋದು ಅಷ್ಟೇ ಮಾಡೋದು. ನಾವು ಫ್ರೀ ಇದ್ದರೂ ಮನೆಯಲ್ಲಿ ಅಥವಾ ಏನಾದರೂ ಮನೆಯಲ್ಲೇ ಇರೋದು ಅಥವಾ ಏನಾದರೂ ಅಂತಂದರೆ ಬೆಳಿಗ್ಗೆ ಬಂದಾದರೂ ಇಲ್ಲಿ ತಂದುಬಿಟ್ಟು ಹಾಕ್ತೀವಿ. ಪ್ರತಿದಿನವೂ ಆಗೋದಿಲ್ಲ, ಕೆಲವೊಂದು ದಿನ ಫ್ರೀ ಇದ್ದಾಗಾದರೂ ನಾವು ಇಲ್ಲಿ ಬಂದು ತಂದುಬಿಡ್ತೀವಿ. ಈಗ ದನಗಳನ್ನು ನೋಡ್ಲಿಕ್ಕಂತ ಹೇಳಿ ನಾನು ಬಂದಿರೋದು, ಆ ಕಡೆಗಿದ್ದಾರೆ. ಸೊ ಇವತ್ತು ಕಳೆ ಕೀಳ್ತಿರ್ಬೇಕಾದ್ರೂ ಕೂಡ ನಮ್ಮ ಹತ್ರ ಬಂದೇ ಇಲ್ಲ ಅವರು. ಯಾಕಂದರೆ ಇವತ್ತೇ ಅಷ್ಟೊಂದು ಹುಲ್ಲು ಇರಲಿಲ್ಲಾಗಿತ್ತು ತೆಗಿಬೇಕಿದ್ರೆ, ಅವ್ರಿಗೆ ಹಾಕಿಲ್ಲ. ಇವಾಗ ಇರೋದೊಂದು ಸ್ವಲ್ಪ ಸ್ವಲ್ಪನ ತೆಗೆದು ರಾಶಿ ಮಾಡಿ ಇಟ್ಕೊಂಡಿದ್ದೀವಿ, ಈಗ ಮಧ್ಯಾಹ್ನ ಮೇಲೆ ಹಾಕಬೇಕು ಅಂತ ಹೇಳಿ. ಹಾಗೆ ಇವತ್ತೇ ನಾಳೆನೂ ಕೂಡ ಅಮ್ಮ ಇರೋದಿಲ್ಲ, ನಾಳೆ ಮಧ್ಯಾಹ್ನ ಮೇಲೆ ಎಷ್ಟೊತ್ತಿಗೆ ಬಂದುಬಿಡ್ತಾರೆ. ಅಮ್ಮ ಇದ್ದಿದ್ರೆ ಇಷ್ಟು ತನಕ ಅಷ್ಟು ತೋಟದ ಕಳೆ ತೆಗಿತಾ ಆಗ್ತಾಯಿತ್ತು. ಅಮ್ಮ ಅವತ್ತು ಬೆಂಗಳೂರಿಗೆ ಹೋದ್ಲು. ಬೆಂಗಳೂರಿಗೆ ಹೋಗಿದ್ದು 2 ದಿನ ಅಮ್ಮ ತೋಟಕ್ಕೆ ಬಂದಿಲ್ಲ. ಹಾಗೆ ಇವತ್ತು ಮತ್ತು ನಾಳೆ ಮತ್ತೆ 2 ದಿನ ಆಯಿತು. ಸೊ ಹಾಗೆ ನಾನು ಅಪ್ಪ ಇಬ್ಬರೇ ತೆಗಿತಾ ಇದ್ದೀವಿ, ಎಷ್ಟಾಗುತ್ತೋ ಅಷ್ಟು ಅಂತ ಹೇಳಿ ಬೇಗ ಬೇಗ ಮುಗಿಸಿ ನೆಕ್ಸ್ಟು ಅಡಿಕೆ ಸೀಸನ್ ಅಂದರೆ ಗೋಟು ಕೊಯ್ಯೋದು ಎಲ್ಲ ಕೆಲಸ ಮಾಡಬೇಕು, ಮತ್ತು ಅಂಗಳನೆಲ್ಲ ಕ್ಲೀನ್ ಮಾಡೋದುಂಟು. ಹಾಗಾಗಿ ಸೊ ಇವತ್ತೇ ಏನು ಕೆಲಸ ಮಾಡ್ತೀನಿ ಮಧ್ಯಾಹ್ನ ಮೇಲೆ ಏನು ಅಂತ ಹೇಳಿ ಸೊ ಬನ್ನಿ ನೋಡುವ. ಹಾಗೆ ದನಗಳಿಗೆಲ್ಲ ನೀರು ಕುಡಿತಾರಾ ಇಲ್ವ ಅಂತ ಹೇಳಿ ನೋಡಿಬಿಟ್ಟು ಹೋಗ್ತೀನಿ. ಇಲ್ಲ ಅಂತಂದರೆ ಅಲ್ಲಿ ಮಂದಿ ಮತ್ತೆ ನೀರು ಹಾಕ್ಲಿಕ್ಕೆ ಹೇಳ್ತಾರೆ ಅವರು. ಇಲ್ಲ ಅಂತಂದರೆ ಅಲ್ಲಿ ನೀರಿದೆ ಮಧ್ಯದಲ್ಲಿ, ಹಾಗೆ ಪಾಸ್ ತಗೊಂಡು ಬರ್ತಾರೆ. ಯಾಕೆಂದರೆ ಮುಂದ್ಗಡೆ ಒಬ್ಬರು ಬರ್ತಾರೆ, ಹಿಂದ್ಗಡೆಯಿಂದ ಒಬ್ಬರು ಬರ್ತಾರೆ. ಹಿಂದ್ಗಡೆಯಿಂದ ಬಂದವರು ಮುಂದ್ಗಡೆಯಿಂದ ಗುದ್ದು ಬಿಡ್ತಾರೆ. ಅವ್ರು ಸೀದಾ ಮುಂದೆ ಬಾ ನೀರು ಕುಡಿಯೋಕ್ಕಿಂತ ಮುಂಚೆನೇ ಪಾಸಾಗಿಬಿಡ್ತಾರೆ. ಸೊ ಇಲ್ಲಿಗ ನಾನು ನೋಡ್ಕೊತ ಇರಬೇಕು. ಇಲ್ಲ ಅಂತಂದರೆ ಒಬ್ರಿಗೊಬ್ರು ಗುದ್ಕೊಂಡು ಅವ್ರು ಮತ್ತೆ ನೀರು ಕುಡಿಯೋದಿಲ್ಲ. ಪ್ರತಿ ಸಲನೂ ಹಾಗೆಯೇ. ಮಧ್ಯಾಹ್ನ ಊಟ ಆಗಿದ್ದೇ ಇವರಿಗೆ ನೀರಿಗೆ ಒಂದು ಸತಿ ಬಡ್ದು ಹಾಕ್ಲಿಕ್ಕೆ ಬರಬೇಕು. ಇಲ್ಲ ಅಂತಂದ್ರೆ ಅವ್ರು ನೀರು ಕುಡಿಯೋದಿಲ್ಲ. ಸಂಜೆನೂ ತನಕನೂ ಕೂಡ ಹಾಗೆ ಇರ್ತಾರೆ. ಚಿಕ್ಕ ಚಿಕ್ಕ ಕರ ಇದೆಯಲ್ಲ, ಅವರಿಗೆಲ್ಲ ಪಾಪ ನೀರು ತುಂಬ ಆಸರೆ ಆಗಿರುತ್ತೆ. ಅವರಿಗೆ ಇಲ್ಲಿ ಬಂದು ಕುಡಿಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಯಾಕಂದರೆ ಚಿಕ್ಕ ಕರ ಅಲ್ಲ, ಈ ದೊಡ್ಡವ್ರಿಗೆ ಭಾಳ ಸೊಕ್ಕು. ಅವ್ರು ಸಂಜೆ ತನಕನಾದರೂ ನೀರು ಕುಡಿಯೋಕ್ಕಿಂತ ಮುಂಚೆ ಹಾಗೆ ಇದ್ದುಬಿಡ್ತಾರೆ. ಆದರೆ ಸಣ್ಣ ಸಣ್ಣ ಕರಗಳಿಗೆಲ್ಲ ಆಗೋದಿಲ್ಲ. ಅವರಿಗೆ ಕಡೆಗಾದರೂ ನಾವು ನೀರು ತಂದು ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಇಲ್ಲಿ ನೀರು ಇರುತ್ತೆ, ಒಂದೊಂದು ತಿಂಗಳ ಇರುತ್ತೆ. ನೆಕ್ಸ್ಟು ಇಲ್ಲಿ ಬೇಣಕ್ಕೆಲ್ಲ ತಂದು ಹಾಕಿದ್ರೆ ಮಧ್ಯಾಹ್ನ ಬಕೆಟ್ ಒಳಗೆ ನೀರು ತಂದು ಕೊಡಬೇಕಾಗತ್ತೆ ಅವರಿಗೆ. ಸೊ ಹೀಗೆ. ಸೊ ನೆಕ್ಸ್ಟ್ ಈಗ ಚಾ ಎಲ್ಲ ಕುಡ್ದಾದ್ಮೇಲೆ ಮತ್ತೆ ತೋಟಕ್ಕೆ ಬಂದು ಕಳೆ ಕೀಳೋದು. ಸೊ ಅಷ್ಟೊಂದು ತೆಗೆಯೋದೇನಿಲ್ಲ. ತೆಗೀತಾ ಇದ್ದಾರೆ ಅಮ್ಮ ಮಗಳು ಸೇರಿಕೊಂಡು. ಹಾಗೆ ಮೇಲ್ಗಡೆಯಿಂದ ಯಾರಾದರೂ ಬೇರೆಯವ್ರು ಬಂದರು ಅಂದ ತಕ್ಷಣ ಹಾಗೆ ಬಿಟ್ಟು ಹೋಗ್ತಾ ಇರ್ತಾರೆ. ಇವಳು ನೋಡಿ ನೀರೆಲ್ಲ ಗಲೀಜು ಮಾಡ್ತಾ ಇದ್ದಾಳೆ ಮೇಲ್ಗಡೆ ಬಂದ್ಕೊಂಡು. ಇಲ್ಲಿ ಇಲ್ಲಿ ಇಷ್ಟು ದೊಡ್ಡ ಹೊಂಡ ಉಂಟು, ಇಲ್ಲಿ ಬಂದು ನೀರು ಕುಡಿಯೋಕ್ಕಾಗೋದಿಲ್ಲ. ಸೊ ಬಂದ್ಲು ಅನ್ಸುತ್ತೆ ಇವಾಗ ಅಲ್ಲಿ ಗಲೀಜ ಮಾಡಿಕೊಂಡ್ಲು ನೀರು. ನೋಡಿ ಇಲ್ಲಿ ಬಂದು ಈಗ ಕುಡಿತಾ ಇದ್ದಾರೆ. ಈ ಪಾಪ ಈ ಸಣ್ಣವ್ರಿಗೆಲ್ಲ ಗೊತ್ತಾಗೋದಿಲ್ಲ ಇಲ್ಲಿ ಬಂದು ನೀರು ಕುಡಿಬೇಕು ಅಂತೇಳಿ. ಅಮ್ಮಂದಿರು ಎಲ್ಲ ಹೋಗ್ತಾರೆ, ಇವರು ಕೂಡ ಅಲ್ಲೇ ಹೋಗ್ತಾ ಇರ್ತಾರೆ. ಇವರು ಇದ್ದಾರಲ್ಲ ದೊಡ್ಡವರು, ಒಂಚೂರು ಬುದ್ಧಿ ಇಲ್ಲ ಅವರಿಗೆ. ಹಾಂ, ನೀರು ಕುಡ್ದೆ? ಹಾಂ ನೋಡಿ, ಇವಳು ಬಂದ ತಕ್ಷಣ ನೋಡಿ ಇವ್ರಿಗೆ ಹೋಗೇ ಬಿಟ್ರು. ನೀರು ಸಾಕಾಯ್ತಾ ಇಲ್ವಾ ಗೊತ್ತಿಲ್ಲ. ಇವಳು ದೊಡ್ಡ ಕೋಟ್ ತಗೊಂಡು ಬರ್ತಾ ಇರ್ತಾಳೆ. ಇಷ್ಟು ದೊಡ್ಡ ಹೊಂಡ ಇರಬೇಕಾದ್ರೆ ಅಲ್ಲೆಲ್ಲಿ ನೀರು ಕುಡಿತಾರೆ ನೋಡಿ, ಎಷ್ಟು ಆಸರೆ ಆಗಿದೆ ಅಂತೇಳಿ. ಇಷ್ಟೊತ್ತಾದರೂ ನೀರು ಕುಡಿಯೋಕೆ ಬರೋಕ್ಕಾಗಿಲ್ಲ ಇವರಿಗೆ. ನೋಡು, ಅವಳು ಬರ್ತಾಳೆ ಈಗ. ಅದ್ರ ಮಗಳದು, ಇದ್ರದ್ದು ಮಗಳವಳು.
ದನ ಎಲ್ಲ ನೀರು ಕುಡ್ಸ್ಕೊಂಡು ಬಂದು ಹಾಕಿದ ತಕ್ಷಣವೇ ಟೀ ಮಾಡಿದೆ. ಬೆಂಕಿ ಆವಾಗಲೇ ಮಾಡಿಟ್ಟು ಹೋಗಿದ್ದಾಗಿತ್ತು. ಈಗ ಬಂದ ತಕ್ಷಣ ಟೀ ಮಾಡಿದೆ. ನನಗೆ ಶೀಯ ಚಹಾ, ಅದಕ್ಕೆ ಸಪ್ರೇಟಾಗಿ ಸಕ್ಕರೆ ಹಾಕಿಬಿಟ್ಟು ನೆಕ್ಸ್ಟ್ ಆ ಸಕ್ಕರೆನ ಕರಗಿಸ್ತಾ ಇದ್ದೀನಿ. ನನಗೆ ಬಿಸಿ ಬಿಸಿ ಚಹಾ ಅಂದರೆ ಅಷ್ಟೊಂದು ಕುಡಿಯೋಕ್ಕಾಗೋದಿಲ್ಲ, ಹಾಗಾಗಿ ನೆಕ್ಸ್ಟ್ ಸಕ್ಕರೆನ ಹಾಕಿಬಿಟ್ಟು ಈ ಥರ ಮಾಡಿ ತಂಡ ಮಾಡ್ಕೊತೀನಿ. ಹಾಗೆ ನನಗೆ ಡೊನೇಟ್ ಅಂದರೆ ತುಂಬ ಇಷ್ಟ. ಇದು ಲಾಸ್ಟ್ ಪ್ಯಾಕೆಟು, ಇದಿಷ್ಟು ತಿಂದುಬಿಟ್ರೆ ಮುಗೀತು.
ಸಿಂಡ್ಲೆಕಾಯಿನ ಫುಲ್ಲು ತೆಗೆದು ಇಟ್ಕೊಂಡಿದ್ದೀನಿ ತೆಗಿಬೇಕಿದ್ರೆ. ನೋಡಿ ಸಿಂಡ್ಲೆ ಬಳ್ಳಿ ಎಲ್ಲ ಸತ್ತೋಯಿತು. ಆದರೆ ಸಿಂಡ್ಲೆಕಾಯಿನ ಹಾಗೆ ತೆಗೆದು ಇಟ್ಕೊಂಡಿದ್ದೀನಿ ದನಗಳಿಗೆ ಹಾಕಬೇಕು ಅಂತ ಹೇಳಿ. ಬೆಳಗ್ಗೆನ ಹಾಕೋದಾಗಿತ್ತು, ಆದರೆ ದನಗಳು ಸ್ವಲ್ಪ ಬೇಣ ಆ ಕಡೆ ಹೋಗಿದ್ರಾಗಿತ್ತು, ಹಾಗಾಗಿ ಹಾಕಿರಲಿಲ್ಲ. ಇವಾಗ ಅಷ್ಟನ್ನು ತುಂಬಿ ಬುಟ್ಟಿ ಒಳಗೆ ಹಾಕಿ ಹೋಗಬೇಕು. ಸೌತೆಕಾಯಿ ಒಂದಿತ್ತು, ಅದನ್ನು ಕೊಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಇದಿಷ್ಟು ಹೋಗಿ ಹಾಕಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಹುಲ್ಲುಂಟು, ಅಲ್ಲೊಂದುಂಟು. ಹಾಗೆ ಒಂದು ಸ್ವಲ್ಪ ಹುಲ್ಲಿರೋದನ್ನು ಹೋಗಿ ದನಕ್ಕೆ ಹಾಕಬೇಕು. ಇದು ಇದು ತುಂಬ ಕೈಯತ್ತಾಗತ್ತೆ, ಆದರೆ ದನಗಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಅವರಿಗೆ ಕೈಯತ್ತಾಗತ್ತೆ ಇಲ್ವೋ ನನಗೂ ಗೊತ್ತಿಲ್ಲ. ಇದು ಹಾಗೆ ಹಾಕಬೇಕು, ಅವ್ರು ತಿಂತಾರೆ ಗರ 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 ಅಂತ ಹೇಳಿ. ಆದರೆ ಇದರದ್ದು ಏನು ಗೊತ್ತುಂಟ, ಇದು ಬಳ್ಳಿ ಫುಲ್ಲಾಗಿ ನೋಡಿ ಯಾವ ಥರ ಆಗಿದೆ ಅಂತೇಳಿ. ಇಲ್ಲಿ ಫುಲ್ಲಾಗಿ ಎಳೆದು ಒಂದು ಕಡೆ ರಾಶಿ ಮಾಡಿ ಇಟ್ಟಿದ್ದೀನಿ. ಆದರೆ ಇದು ನೋಡಿ ಎಷ್ಟು ಎಳೆದಿದೆ ಅಂತೇಳಿ. ಇದು ಹೀಗೆ ಇರುತ್ತೆ, ಏನೂ ಕೂಡ ಎಷ್ಟು ಬಿಸಿಲಿಗೆ ಇರಲಿ ಏನೇ ಇದ್ರೂ ಕೂಡ ಇದು ಇದೇ ರೀತಿ ಇರುತ್ತೆ ಅಂತ, ಎಲ್ಲೂ ಹಾಳಾಗೋದಿಲ್ಲ. ನಾನು ಅಪ್ಪನ ಹತ್ರ ಕೇಳಿದೆ, ಇದು ಹಾಳಾಗೋದಿಲ್ವಾ ಅಥವಾ ಏನಾಗೋದಿಲ್ಲ ಅಂತೇಳಿ. ನಮ್ಮ ಅಪ್ಪ ಅಂದರು, ಇಲ್ಲ ಹೀಗೆ ಇರುತ್ತೆ, ನೆಕ್ಸ್ಟ್ ವರ್ಷ ಮಳೆಗಾಲ ತನಕ ಬಂದ್ರೂ ಕೂಡ ಇದು ಹೀಗೆ ಇರುತ್ತಂತಪ್ಪ, ಹಾಳಾಗೋದಿಲ್ಲ ಅಂತಪ್ಪ. ಅಂದರೆ ಇದೇ ಥರ ಗ್ರೀನಾಗಿ ಹೀಗೆ ಇರುತ್ತಂತೆ. ಸೊ ತುಂಬ ದೊಡ್ಡದು ಆಗಿದೆ, ತುಂಬ ಚಿಕ್ಕದು ಆಗಿದೆ ಒಂದೇ ಬಳ್ಳಿಗೆ. ಇದರಿಂದ ಏನು ನಾವಂತೂ ಏನು ಮಾಡೋದಿಲ್ಲ, ಹಾಗೆ ಇರೋದನ್ನು ಅಷ್ಟು ತೆಗೆದು ದನಗಳಿಗೆ ಹಾಕೋದು. ನಿನ್ನೆ ಒಂದು ಬುಟ್ಟಿ ಹಾಕಿದ್ರಾಗಿತ್ತು, ಇವತ್ತೊಂದು ಬುಟ್ಟಿ ಸಿಗುತ್ತೆ. ಎಲ್ಲ ದನಗಳಿಗೆ ಎಲ್ಲಿ ಸಿಗೋದಿಲ್ಲ, ಒಂದೊಂದು ಹತ್ತು ಹತ್ತು ಸಿಗುತ್ತೆ ಅವರಿಗೆ. ಅಷ್ಟನ್ನು ಹೋಗಿ ಈಗ ದನಗಳಿಗೆ ಹಾಕುವ. ಇದನ್ನೆಲ್ಲ ಈಗ ಬುಟ್ಟಿಯೊಳಗೆ ತುಂಬಬೇಕು. ಒಂದು ಬುಟ್ಟಿ ಆಯಿತು, ಇದನ್ನು ಈಗ ತಗೊಂಡು ಹಾಕಬೇಕು. ಸೊ ಹೋಗುವ ತಗೊಂಡು. ನೋಡಿ ಹೆಂಗೆ ಓಡಿ ಬರ್ತಿದ್ದಾರೆ ಅಂತ ಹೇಳಿ. ದೇವರೇ, ನಾನು ಬಂದಿಲ್ಲಿ ಆಲ್ರೆಡಿ ಹಾಕಾಯ್ತು. ಇಲ್ಲ ಅಂತಂದರೆ ನನ್ನ ತಲೆ ಮೇಲಿರೋ ಬುಟ್ಟಿ ಎಲ್ಲೋ ಹೋಗಿರೋದು. ನೋಡಿ ಹೆಂಗೆ ಹೆಂಗೆ ಓಡಿ ಬರ್ತಾರೆ ಅಂತೇಳಿ ನೋಡಿ, ಒಬ್ರಿಗೆ ಬಂದು ಒಬ್ರು ಹೊಡ್ಕೊಳ್ಳೋದು ನೋಡಿ. ಸೊ ಅದೇ ಅಲ್ಲೊಬ್ಳು ಬರ್ತಾ ಇದ್ದಾಳೆ, ಹೆಂಗೆ ತಿಂತಾರೆ ನೋಡಿ. ಒಂದೊಂದನ್ನು ಬಾಯಿಗೆ ತಕೊಂಡು ನೋಡಿ ಹೆಂಗೆ ತಿಂತಾರೆ ಅಂತ ಹೇಳಿ. ಅಪ್ಪೋ, ಇದು ದಿನ ಅಮ್ಮನ ಕೆಲಸ ಆಗಿತ್ತು, ಆದರೆ ಇವತ್ತು ನನಗೆ ಬಂದಿದೆ. ಇವ್ರು ತಂದು ಹಾಕೋದೇನು ದೊಡ್ಡ ವಿಷಯ ಅಲ್ಲ, ತರಬೇಕಿದ್ರೆ ಅರ್ಧಕ್ಕೆ ಅಡ್ಡ ಹಾಕ್ತಾರೆ, ಅದೇ ಬೇಜಾರು. ಇವಾಗ ಸದ್ಯಕ್ಕೆ ಆ ಕಡೆ ಇದ್ದಿದ್ರಾಗಿತ್ತು, ಅಲ್ಲಿ ಅಪ್ಪ ಸೋರ್ತಾ ಇದ್ದಾರೆ, ಅಲ್ಲಿದ್ದಿದ್ರಾಗಿತ್ತು. ಅದೇ ಗ್ಯಾಪಲ್ಲಿ ನಾನು ತಂದು ಹಾಕಿದೆ, ಸ್ವಲ್ಪ ಬಚಾವಾದೆ. ಇಲ್ಲ ಅಂದಿದ್ರೆ ನನಗೆ ಅರ್ಧದಲ್ಲೇ ಬೀಳ್ಸಾಕ್ತಿದ್ರಾಗಿತ್ತು. ಇದು ದಿನ ಅಮ್ಮನ ಕೆಲಸ ಆಗಿರೋದ್ರಿಂದ ನನಗೆ ಅವರು ಕೇಳೋದಿಲ್ಲ. ಇವಾಗ ಮತ್ತೆ ಹುಲ್ಲು ತಂದು ಹಾಕಬೇಕು. ಸೊ ಹಾಕುವ. ಬೆಳಿಗ್ಗೆಯಿಂದ ಇಷ್ಟನ ಹುಲ್ಲು ಸಿಕ್ಕಿತ್ತು, ಈಗ ಇಲ್ಲಿ ತಂದು ಹಾಕ್ಕೊಂಡಿದ್ದೀನಿ. ಹಾಗೆ ಈ ಥರ ಗಿಡ ಇರುತ್ತಲ್ಲ, ಇದು ತಿನ್ನತ್ತೆ, ಹಾಗಾಗಿ ಇದನ್ನಷ್ಟೇ ಕಟ್ ಮಾಡಿಬಿಟ್ಟು ತಗೊಂಡೋಗ್ಬೇಕು. ಅದೇ ಅಲ್ಲೆಲ್ಲ ತುಂಬ ಇದೆ, ಈಗ ಅದನ್ನೆಲ್ಲ ಕಟ್ ಮಾಡಿ ಒಂದು ಹೊಚ್ಚೆನ ಹೋಗಿ ಹಾಕಬೇಕು. ಹಾಗೆ ಅಲ್ಲಿ ಅಪ್ಪ ದಾರೆನ ಸೋರ್ತಾ ಇದ್ದಾರೆ, ತಂತಿನೂ ಕೂಡ ಇದೆ ಅಲ್ಲಿ, ಹಾಗಾಗಿ ಸೋರ್ತಾ ಇದ್ದಾರೆ. ಅಂದರೆ ದರೆ ಫುಲ್ಲು ಸೋರಿದ್ರೆ ಚೆನ್ನಾಗಾಗುತ್ತೆ ಅಂತೇಳಿ. ಮತ್ತು ತಂತಿಗೂ ಕೂಡ ಅಷ್ಟು ಹುಲ್ಲು ತಾಗಿದ್ರೆ ಮತ್ತು ಕರೆಂಟ್ ಪಾಸ್ ಆಗೋದಿಲ್ಲ ಅಂತೇಳಿ ಈ ಥರ ಮಾಡಿ ಸೋರ್ತಾ ಇದ್ದಾರೆ. ಫುಲ್ ಹಿಂಗಿದೆ, ಫುಲ್ಲು ಜರ್ಕಲ್ಲಿದ್ದಂಗೆ ಉಂಟು. ಸೊ ಆದರೂ ಕೂಡ ನಮ್ಮಪ್ಪ ಕಷ್ಟಪಟ್ಟಲ್ಲಿ ಸೋರ್ತಾ ಇದ್ದಾರೆ. ಹಾಗೆ ಇದನ್ನು ಕಟ್ ಮಾಡಿ ಒಂದು ವಜ್ಜೆ ಮಾಡಿಬಿಟ್ಟು ಊರಿಗೆ ಹೋಗಿ ಹಾಕಬೇಕು. ಅದನ್ನು ಅವ್ರು ತಿಂದಾಗಿಲ್ಲ, ತಿಂದಾದ ಮೇಲೆ ತಗೊಂಡೋಗ್ಬೇಕು. ಎಷ್ಟು ದೊಡ್ಡಾಗುತ್ತೆ ಈ ಗಿಡ, ಕಾಲಿಗೆ ಅಡಿಗಿಂದ ಬರುತ್ತೆ ಇದು, ಎಷ್ಟು ದೊಡ್ಡಾಗತ್ತೆ. ಹಾಗೆ ಅಡಿಕೆ ಸಸಿನ ನಾವು ಇಲ್ಲಿ ಈ ತೋಟಕ್ಕೆ ನೆಡಕ್ಕಂತ ಹೇಳಿಬಿಟ್ಟು ಎಲ್ಲಾದರೂ ಸತ್ತೋಗುತ್ತೆ ಎಲ್ಲ ಆಗತ್ತಲ್ಲ, ಅದಕ್ಕೆ ಈ ಥರ ಮಾಡಿ ಸಣ್ಣ ಮೊಳಕೆ ಇರುತ್ತಲ್ಲ ತಂದು ನೆಟ್ಕೊಂಡಿದ್ದಿದ್ದು ಇದು. ಇಲ್ಲಿ ನೋಡಿ ಈ ಥರ ಇದನ್ನಷ್ಟು ತೆಗಿಬೇಕಾದ್ರೆ ಇಲ್ಲೆಲ್ಲ ಹೊಂಡ ಕಾಣಿಸ್ತಾ ಇದೆಯಲ್ಲ, ಈ ಥರ ಮಾಡಿ ತೆಗೆದು ನೆಡೋದು. ತೆಗೆದು ಒಂದು 5 ನಿಮಿಷಕ್ಕೆ ಈ ಥರ ಮಾಡಿ ತೆಗೆದ್ರೆ ನೆಡಬೇಕಾಗತ್ತೆ. ಯಾಕಂದರೆ ಬೇರೆಲ್ಲ ಸ್ವಲ್ಪ ಕಟ್ಟಾಗೋಗುತ್ತೆ, ಬಟ್ ಚೆನ್ನಾಗಾಗತ್ತೆ. ಯಾಕಂದರೆ ಕೊಟ್ಟೆ ಒಳಗೆ ಹಾಕಿ ಇಲ್ಲಿ ತರೋಕ್ಕೆಲ್ಲ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡಿ ನೆಲಕ್ಕೆ ಹಚ್ಚಿಟ್ಟಿರಾಗಿತ್ತು. ಮುಂಚೆಲ್ಲ ಇದೇ ಥರ ಮಾಡಿ ಅಡಿಕೆ ಸಸಿನೆಲ್ಲ ಮಾಡ್ತಿದ್ರಂತೆ. ಇವಾಗಲೇ ಅದು ಪ್ಲಾಟ್ ಒಳಗೆಲ್ಲ ಕೊಟ್ಟೆ ಒಳಗೆ ಹಾಕಿ ಮಾಡ್ತಾರೆ. ಸೊ ಆಲ್ಮೋಸ್ಟ್ ನಮ್ಮ ಮನೆ ಹತ್ರ ಇರೋ ತೋಟಕ್ಕೆಲ್ಲ ಇದೇ ರೀತಿಯಾಗಿ ಮಾಡಿದ್ರಂತೆ, ಇದೇ ರೀತಿಯಾಗಿ. ಇಲ್ಲಿ ನೋಡಿ ಈ ವರ್ಷ ನೆಟ್ಟಿರೋದು ಇದು. ಅಲ್ಲಿ ಮೇಲ್ಗಡೆ ಕಾಣಿಸಿದ್ನಲ್ಲ ಅದು ಹೋದ ವರ್ಷದ್ದು ಅಷ್ಟೇ ಇರೋದು, ಬಾಕಿದೆಲ್ಲ ನೆಟ್ಟು ಖಾಲಿ ಮಾಡಿದ್ವಿ. ಇದು ಈ ವರ್ಷ ನೆಟ್ಟಿರೋದು. ಆವಾಗವಾಗ ನೀರು ಹಾಕ್ತಾ ಇದ್ದರೆ ಆಯಿತು. ಇಷ್ಟು ದೂರ ದೂರ ನೆಟ್ಟಿದ್ದೀವಿ, ತೆಗಿಲಿಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳಿ ಫುಲ್ಲಾಗಿ ಅಷ್ಟು ಮಣ್ಣನ್ನು ತೆಗಿಬೇಕು. ಹಾಗಾಗಿ ಈ ವರ್ಷ ನೆಟ್ಟಿರೋದು ಅದು. ಇಲ್ಲಿ ಒಂದು ವರ್ಷಕ್ಕೆ ಒಂದು ಇಷ್ಟು ಸಸಿನೂ ಇಲ್ಲಿ ಖಾಲಿ ಆಗುತ್ತೆ, ಯಾಕಂದರೆ ಅಷ್ಟು ಸಾಯುತ್ತೆ. ಇನ್ನೂ ತುಂಬ ಇದೆ ಸತ್ತಿರೋದು. ಆದರೆ ಅದು ಇಷ್ಟಿಷ್ಟು ಇಂತಿಂಥ ದೊಡ್ಡ ಅಡಿಕೆ ಮರ ಆಗುತ್ತಲ್ಲ, ಅದಂಥದ್ದೇ ಸತ್ತೋಗಿದೆ. ಅದನ್ನು ಬುಡ ತೆಗಿಲಿಕ್ಕಾಗೋದಿಲ್ಲ, ಅಂದರೆ ಇನ್ನೂ ಕಡ್ದಿಲ್ಲ ಅದು. ಹಾಗಾಗಿ ಅದನ್ನು ತೆಗೆದು ಬುಡ ನೆಕ್ಸ್ಟ್ ಅದು ಸ್ವಲ್ಪ ಕೊಳಿಬೇಕು, ಅದ್ರ ನೆಕ್ಸ್ಟ್ ನೆಡಬೇಕಂತ ಹೇಳಿ ಹಾಗೆ ಬಿಟ್ಟಿದ್ದೀವಿ. ಯಾಕೆಂದರೆ ಈ ಥರ ಮೇಲ್ಗಡೆ ಚೆಂಡು ಇರುತ್ತಲ್ಲ, ಅದನ್ನೇ ಹೋಗಿಬಿಟ್ಟಿದೆ, ಏನೋ ಸೊಟ್ಟ ಆಗಿಬಿಟ್ಟು ಹೋಗಿಬಿಟ್ಟಿದೆ. ಹಾಗಾಗಿ ಸೊ ಈ ಥರ. ಇವಾಗ ಒಂದು ಹೆಜ್ಜೆ ಹುಲ್ಲು ಹಾಕಿಬಿಟ್ಟು ನೆಕ್ಸ್ಟ್ ಕಳೆ ತೆಗಿಬೇಕು. ರೆಡಿ ಆಯಿತು, ಈಗ ತಗೊಂಡು ಹೋಗಬೇಕು. ಇದನ್ನು ನೋಡ್ತಾ ಇದ್ದಾರೆ ದೇವ್ರೇ, ತಂದು ಹೊತ್ತಾಗೋ ತನಕ ನನಗೆ ಅಡ್ಡ ಹಾಕ್ತಿದ್ರೆ ಸಾಕಾಗಿತ್ತು. ಸೊ ಬನ್ನಿ ಹೋಗಿ ಹಾಕು ಅವರಿಗೆ. ನನ್ನ ಕತೆ ಮುಗೀತು ಈಗ. ಇಲ್ಲಿ ನೋಡ್ರಿ, ಅಯ್ಯೋ ದೇವರೇ, ನಾನಿದ್ದೀನಿ ಇಲ್ಲಿ. ಈಗ ಹಾಕ್ಕೊಂಡು ಹಾಕ್ಕೊಂಡು ಎಳಿತರು ದೇವ್ರಿ ಭಗವಂತ. ಅಮ್ಮ ನೋಡಿ, ಈಗೆಲ್ಲ ಹರಡಾಕಬೇಕು, ಇಲ್ಲ ಅಂತಂದರೆ ಕೇಳೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಹಾಕಿದ್ದೀನಿ. ಅಲ್ಲಿ ಅಮ್ಮ ಮಗಳು ತಿಂತಿದ್ದಾಳೆ, ಅವಳೊಬ್ಳೆ ತಿಂತಿದ್ದಾಳೆ. ಇಲ್ಲಿ ಅಮ್ಮ ಮಗಳು ತಿಂತಿದ್ದಾರೆ, ಇಲ್ಲಿ ಚಂದ ಒಬ್ಳೆ ತಿಂತಿದ್ದಾಳೆ. ಈಗ ಜಸ್ಟ್ ಗೌರಿ ಬಂದ್ಬಿಟ್ಟಿದ್ಲು ಪಾಪ, ಅವ್ಳ ಹತ್ರ ಮೊದಲೇ ಆಗೋದಿಲ್ಲ, ಸ್ಲೋ ಆಗಿ ಬಂದರು. ಒಂದೇ ಕಡೆ ಹಾಕಿದ್ರೆ ಗುದ್ಕೊಂತಿರ್ತಾರೆ. ಸೊ ಅಪ್ಪ ಸಾಹಸ ಮಾಡ್ದಂಗೆ ಆಯ್ತಪ್ಪ ಇವತ್ತು, ಅಮ್ಮ ಇಲ್ದಿದ್ದಕ್ಕೆ ಇವ್ರ ಕಾಟ ತಡಿಯೋಕ್ಕಾಗೋದಿಲ್ಲಪ್ಪೋ. ಅದು ಅಮ್ಮ ಆದರೆ ಅಯ್ಯ ಪಯ್ಯ ಅಂತ ಹೇಳಿ ಹೋಗ್ತಾ ಹಾಕ್ತಾ ಇರ್ತಾಳೆ, ಆದರೆ ಇವರಿಗೆ ತಡಿಯೋಕ್ಕಾಗೋದಿಲ್ಲಪ್ಪ. ಒಂದ ಎರಡಿದ್ದಾರೆ ಅವರು, ನಾನಿದ್ದೀನಿ ಸಣ್ಣಕ್ಕೆ.
ನನಗೆ ಕೆಲಸ ವಹಿಸಿದ್ದಾರಪ್ಪ, ಇಲ್ಲಿದ್ದು ಕಳೆ ತೆಗಿಬೇಕಂತೆ. ಎಷ್ಟು ದಿನ ಆದರೂ ಈ ಕಾಲಿಗಿದ್ದು ಕಳೆ ತೆಗಿಲಿಕ್ಕೆ ನಾನು ಬರ್ತಾ ಇರಲಿಲ್ಲ. ಅಪ್ಪ ಅಥವಾ ಅಮ್ಮ ತೆಗಿತಿದ್ರು. ಇವತ್ತೇ ನನಗೆ ಬಂದೇ ಬಿಡ್ತಾ. ಅಪ್ಪ ಅಲ್ಲಿ ಸೋರ್ತಾ ಇದ್ದಾರೆ, ನಾನು ಇದು ತೆಗಿಬೇಕಂತೆ. ಸೊ ಬನ್ನಿ, ಎಷ್ಟಾಗುತ್ತೋ ಅಷ್ಟನ್ನು ತೆಗೆಯೋದು. ಅಲ್ಲಿ ಅಪ್ಪ ದರೆ ಸೋರ್ತಾ ಇದ್ದಾರೆ. 5 ಗಂಟೆ ಆಯಿತು, ಈಗ ಮನೆಗೆ ಹೋಗೋದು. ಈಗ ಇದೇನು ಕಾಲಿಗೆ ಇತ್ತಲ್ಲ, ಇದಿಷ್ಟು ತೆಗೆಯೋ ತನಕ ನನಗೆ ಸಂಜೆ ಆಗೋಯ್ತು. ಸೊ ಈಗ ಮನೆಗೆ ಹೋಗೋದು, ದನಗಳಿಗೆ ಕರ್ಕೊಂಡು. ಇವತ್ತೆಲ್ಲ ಕೆಲಸನೂ ನಂದೆಯ. ಹಾಲು ಕರಿಯೋದು ಇಂದ ಹಿಡಿದು ಕೊಟ್ಟಿಗೆ ಸಂಜೆಗೆ ಏನೇನು ಕೆಲಸ ಇರುತ್ತೆ ಎಲ್ಲನೂ ಕೂಡ ನಂದೆಯ. ಅಮ್ಮ ಇಲ್ಲ, ಅಪ್ಪ ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತಾರೆ. ಈಗ ದನಗಳಿಗೆಲ್ಲ ಕರ್ಕೊಂಡು ಹೋಗಿ ಅವರಿಗೆಲ್ಲ ಕಟ್ಟಿ ಹಾಲು ಕರೆದು ಎಲ್ಲ ಮಾಡಬೇಕು. ಸೊ ಅವರಿಗೆ ಈಗ ಎಲ್ಲಿದ್ದಾರೆ ಅಂತ ನೋಡಬೇಕು. ದನಗಳು ಗೇಟ್ ಹತ್ರ ಹೋಗಿದ್ರೆ ಪರವಾಗಿಲ್ಲ, ಆರಾಮಾಗಿ ಬಡ್ಕೊಂಡು ಹೋಗ್ಬೋದು. ನಿನ್ನೆ ಥರ ಆಗ್ಬಿಡೋದು ಕಡೆಗೆ ಒಂದು ಒಳಗಡೆನೇ ಇತ್ತು, ಬಾಕಿಗೆಲ್ಲ ಬಡ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಇವತ್ತೆ ಕರೆಕ್ಟಾಗಿ ನೋಡ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ನೆಕ್ಸ್ಟ್ ಕರ್ಕೊಂಡು ಹೋಗ್ಬೋದು, ನನಗೆ ಬರುತ್ತೆ. ಹಾಗಾಗಿ ಇಲ್ಲ, ಇಲ್ಲೇ ಇದ್ದಾರೆ ಎಲ್ಲರೂ, ಆಲ್ರೆಡಿ ಅಲ್ಲಿದ್ದಾರೆ, ಹೋಗಲಿಕ್ಕೆ ರೆಡಿ ಹಾಕ್ಕೊಂಡಿದ್ದಾರೆ. ಇವತ್ತು ಹೊಟ್ಟೆ ತುಂಬಿದೆ ಅನಿಸುತ್ತೆ ಫುಲ್ಲಾಗಿ. ನೋಡಿ ಎಲ್ಲ ನೋಡ್ತಾ ಇದ್ದಾರೆ. ಹೋಗೋ ಟೈಮ್ನಲ್ಲಿ ನಮ್ಮ ಶಂಕು ಹಾಲು ತಿಂತಾ ಇದ್ದಾಳೆ. ನೋಡಿ ಇವಳ ಕತೆ ನೋಡಿ, ಅಡ್ಡ ಹಾಕಿ ಹಾಕಿ ತಿನ್ನೋದು. ಯಪ್ಪ ದೇವ್ರೇ, ಇಷ್ಟು ದೊಡ್ಡವಳಾದರೂ ಹಾಲು ತಿನ್ನೋದು ಬಿಡೋದಿಲ್ಲೋ ಇವಳು. ನೋಡಿ ನೋಡಿ ಅವಳು ಹೆಂಗೆ ತಿಂತಿದ್ದಾಳೆ ಅಂತೇಳಿ ಮನೆಗೆ ಹೋಗೋದು ಬಿಟ್ಟು. ಇವರಿಬ್ಬರ ಪರಿಸ್ಥಿತಿ ಇವತ್ತೆಷ್ಟು ಹೇಗಿದೆ ಅಂತ ಹೇಳಿ. ಇವತ್ತು ಇವರಿಗೆ ಒಣ ಹುಲ್ಲು ಮತ್ತು ಜೋಳ ಎರಡನ್ನೇ ಹಾಕಿಬಿಟ್ಟು ಹೋಗಿದ್ನಾಗಿತ್ತು. ಹಾಗಾಗಿ ಅಷ್ಟೆಲ್ಲ ರಾಡಿ ಮಾಡ್ಕೊಂಡಿಲ್ಲ. ಇಲ್ಲ ಅಂತಂದ್ರೆ ಹಸಿ ಹುಲ್ಲು ಹಾಕಿದ್ರೆ ಫುಲ್ ಒಂದು ಸತಿ ಕೆಳಗಡೆ ಹಾಕ್ಕೊಳ್ಳೋದು ಮತ್ತು ತಿನ್ನೋದು ಹಿಂಗೆ ಮಾಡ್ತಿದ್ರಾಗಿತ್ತು. ಇವತ್ತಷ್ಟೆಲ್ಲ ರಾಡಿ ಮಾಡ್ಕೊಂಡಿಲ್ಲ. ಇವಾಗ ಅವ್ರಿಗೆ ಕುಡಿಲಿಕ್ಕೆ ಬೆಳಗ್ಗೆ ಕೊಟ್ಟಿರಲಿಲ್ಲಾಗಿತ್ತು. ಇವಾಗ ಫಸ್ಟ್ ಇವಳು ಕುಡಿಲಿಲ್ಲ, ಅವಳು ಕೊಟ್ಟರೆ ಫಸ್ಟ್ ಚೆಲ್ಲಾಕ್ಬಿಡ್ತಾಳೆ ಅಲ್ಲನೇ ಸುಬ್ಬಿ. ನೋಡಿ ಹೆಂಗೆ ತಿಂತಾಳೆ. ಅಯ್ಯಯ್ಯೋ, ಪಪ್ಪಾಯಿ ಹಣ್ಣಿತ್ತಾಗಿತ್ತು ಒಂದು, ತೆಗೆದಾದ್ರೂ ಕೊಡುವ ತಗೋ. ಸಣ್ಣವಳಂದ್ರೂ ನೋಡಿ ತಿನ್ನಕ್ಕೇನು ಕಡಿಮೆ ಇಲ್ಲ, ಅಷ್ಟು ದೊಡ್ಡದು ಬಾಯಿ ಹಾಕ್ಕೊಂಡ್ಲು. ಇವಳಿಗೆ ನೋಡ್ಬೇಕಂತೆ ಅದು. ಕೊಟ್ಟಿಗೆನೆಲ್ಲ ಕ್ಲೀನ್ ಮಾಡುವ ಈಗ. ಫಿನಿಶ್ ಆಯಿತು ಎಲ್ಲ ಕೊಟ್ಟಿಗೆ ತೊಳೆದು ಅಲ್ರಂದ್ರೆ ಸುಂದರೇ. ಸೊ ಅಷ್ಟು ಕುಡ್ಲಿಕ್ಕೆ ಕೊಟ್ಟಿಲ್ಲ ಅವರಿಗೆ. ದೊಡ್ಡ ದನ ಬಂದ ತಕ್ಷಣ ಅವ್ರಿಗೆ ಕೊಡಬೇಕು. ಈಗ ಅವುಗಳಿಗೆ ನೋಡ್ಲಿಕ್ಕೆ ಹೋಗಬೇಕು, ಈಗ ಎಲ್ಲಿದ್ದಾರೆ ಅಂತ ಹೇಳಿ ಬೇಗ ತಂದು ಕೊಟ್ಟು ಹಾಲು ಕರಿಬೇಕು.